ಆಕೆಗೆ ಮದುವೆಯಾಗಿ ಮುದ್ದಾದ ಮಗು ಇತ್ತು. ಆದ್ರೂ ಗಂಡನನ್ನ ಬಿಟ್ಟು ಮತ್ತೊಬ್ಬನ ಜೊತೆ ಪಲ್ಲಂಗ ಏರಿದ್ಲು. ಮನೆಯವರು ಬುದ್ಧಿ ಮಾತು ಹೇಳ್ತಿದ್ದಂತೆ ರಾತ್ರೋರಾತ್ರಿ ಲವರ್ ಜೊತೆ ಜೂಟ್ ಆಗಿದ್ದಾಳೆ. ಹೆಂಡ್ತಿನೇ ಇಲ್ಲದೆ ಗಂಡ ಮಾಡಬಾರದನ್ನ ಮಾಡ್ಕೊಂಡಿದ್ದಾನೆ.
ಕೊಲೆ ಮಾಡಾಗ್ಲಿ ನಾನು ಅವ್ಳು ಕರ್ಕೊಂಡು ಹೋಗ್ತೀನಿ ಅಂತ ಅಂದಾನೆ. ಹಂಗೆ ಕೊಲೆ ಮಾಡಿ ಕರ್ಕೊಂಡೋಗಿ ಸರ್.
ಇಷ್ಟ ಯುಗದಲ್ಲಿ ಗಂಡ ಹೆಂಡತಿ ಸಂಬಂಧದ ಡೆಫಿನೇಷನ್ನೇ ಬದಲಾಗಿ ಹೋಗಿದೆ. ಪತಿಯೇ ಪರದೈವ ಅನ್ನೋ ಕಾಲವಂತೂ ಕಳೆದೋಗ್ಬಿಟ್ಟಿದೆ. ಎಳೆ ಹುಡುಗರು ಹಿಂದಿಂದೆ ಬಿದ್ರೆ ಮುಗಿದೇ ಹೋಯ್ತು. ಪ್ರೀತಿಗೆ ವಯಸ್ಸಿಲ್ಲ ಅಂತ ಕೆಲ ಐನಾತಿ ಆಂಟಿಯರು ಗಂಡ ಮಕ್ಕಳನ್ನ ಮರೆತು ಮಾಯವಾಗ್ಬಿಡ್ತಾರೆ. ಹಾಸನದಲ್ಲಿ ಇಂಥದ್ದೇ ನೌಟಂಕಿ ಆಂಟಿ ಆಟಕ್ಕೆ ಗಂಡ ಬಲಿಯಾಗಿದ್ದಾನೆ. ಲವ್ವರ್ ಜೊತೆ ಭಿನ್ನಾಣ, ಗಂಡನಿಗೆ ಆಂಟಿ ಗುನ್ನ. ರೀ ರೀ ಅಂತಿದ್ಲು, ರಾತ್ರೋರಾತ್ರಿ ಓಡ್ ಹೋದ್ಲು. ಶಿವಶಿವ, ನೋಡಿದ್ರ ಈ ಎಡಬಿಡಂಗಿ ಆಂಟಿಯ ನವರಂಗಿ ಆಟನ? ಗುಂಡ್ಕಲ್ಲಿನಂತಿರೋ ಗಂಡ ಪಕ್ಕದಲ್ಲಿದ್ರೂ ಇವಳಿಗೆ ಚಪ್ರಿ ಹುಡುಗರದ್ದೇ ಚಿಂತೆ. ಹೆಸರು ಲಾವಣ್ಯ, ಹೊಳೆ ನರಸೀಪುರದ ಮಾಕವಳ್ಳಿ ಗ್ರಾಮದವಳು. ಹನ್ನೊಂದು ವರ್ಷಗಳ ಹಿಂದೆ ಇದೇ ರವಿ ಜೊತೆ ಸಪ್ತಪದಿ ತುಳಿದಿದ್ಲು. ಇವರಿಬ್ಬರ ದಾಂಪತ್ಯಕ್ಕೆ ಸಾಕ್ಷಿಯಾಗಿ ಒಂದು ಮಗು ಕೂಡ ಇದೆ. ರವಿ ಜೆಸಿಬಿ ಆಪರೇಟರ್ ಆಗಿದ್ರಿಂದ ಮೈಸೂರಲ್ಲೇ ಕೆಲಸ ಮಾಡ್ಕೊಂಡಿದ್ದ. ಇತ್ತ ಮನೆಯಲ್ಲಿ ಒಬ್ಬಂಟಿಯಾಗಿರ್ತಿದ್ದ ಲಾವಣ್ಯ ಡಿಂಗ್ರಿಬಿಲ್ಲಿ ಆಟ ಶುರು ಮಾಡಿದ್ಲು. ಮದುವೆಯಾಗಿ ಮಗುವಾದ್ರೂ ಈ ಸಿಂಗ್ರಿ ಸಾವಿತ್ರಿಯ ಶೋಕಿ ಮಾತ್ರ ಕಡಿಮೆಯಾಗಿರಲಿಲ್ಲ. ಕಣ್ಣಲ್ಲೇ ಯುವಕರ ಹಾರ್ಟ್ಗೆ ಬಾಣ ಬಿಟ್ಟು ಮನೆ ಮುಂದೆ ರೌಂಡ್ಸ್ ಹೊಡಿಸ್ತಿದ್ಲಂತೆ. ಹೀಗೆ ಛತ್ರಿ ಚಿಟ್ಬಿಲ್ಲಿ ಆಟ ಆಡ್ತಿದ್ದವಳಿಗೆ ಅದೇ ಗ್ರಾಮದ ಪ್ರದೀಪ್ ಪರಿಚಯವಾಗಿದ್ನಂತೆ. ಅಲ್ಲಿಂದ ಗಂಡನ ಕಣ್ಣಿಗೆ ಮಣ್ಣೆರಚಿ ಮಂಚದಾಟ ಶುರು ಮಾಡಿದ್ಲಂತೆ. ಊರಲ್ಲಿ ಲಾವಣ್ಯ ಹಂಗಂತೆ ಹಿಂಗಂತೆ ಅನ್ನೋ ಗುಸುಗುಸು ಶುರುವಾಗಿತ್ತು. ಇದನ್ನೆಲ್ಲ ಕೇಳಿದ್ರು ನನ್ನ ಹೆಂಡತಿ ಅಂಥವಳಲ್ಲ ಅಂತಿದ್ದ ರವಿ ಗಂಡನ ಮುಗ್ಧತೆಯನ್ನೇ ಅಡ್ವಾಂಟೇಜ್ ಮಾಡಿಕೊಂಡ ಐನಾತಿ ಪ್ರದೀಪ್ ಜೊತೆ ಜಾಲಿ ಜಾಲಿ ಅಂತಿದ್ಲು. ಲಾವಣ್ಯ ಕಳ್ಳಾಟ ಮಿತಿಮೀರ್ತಿದ್ದಂತೆ ರವಿ ಬುದ್ಧಿಮಾತು ಹೇಳಿ ಆಕೆ ಪೋಷಕರಿಗೂ ವಿಷಯ ಮುಟ್ಟಿಸಿದ್ದಾನೆ. ತನ್ನ ಅಸಲಿ ಬಣ್ಣ ಬಯಲಾಗ್ತಿದ್ದಂತೆ ಈ ಲಟ್ಕಾ ಪಟ್ಕಾ ಲಾವಣ್ಯಗದೇನಾಯ್ತೋ ಗೊತ್ತಿಲ್ಲ. ನಮ್ಮಿಬ್ಬರ ಕಣ್ಣ ಮುಚ್ಚಾಲೆ ಆಟ ಸಾಕ್ ಸಾಕಾಗಿ ಹೋಗಿದೆ, ನಾವಿಬ್ರು ಓಡಿ ಹೋಗಿ ಸುಂದರ ಸಂಸಾರ ಮಾಡೋಣ ಅಂತ ಡಿಸೈಡ್ ಮಾಡಿದ್ಲು. ಕೊನೆಗೆ ದೇವರಂಥ ಗಂಡನನ್ನ ಬಿಟ್ಟು ಮಗುವನ್ನ ಕರೆದುಕೊಂಡು ಲವ್ವರ್ ಜೊತೆ ಪರಾರಿಯಾಗಿದ್ದಾಳೆ.
ಮನೇಲಿ ಜಗಳ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮನೂ ಕರ್ಸಿ ಅವ್ರ ಅಪ್ಪನ್ ತಕ್ ತಗೊಂಡೋಗಿ ನಾನು ಒಳ್ಳೆ ಬುದ್ಧಿ ಕಲ್ಸಿ ಕಳಿಸ್ತೀನಿ ಅಂತ ಅವ್ರ ಅಪ್ಪ ಹೇಳಿದ್ನಂತೆ. ತಗೊಂಡೋಗಿ ಅವ್ರ ಅಪ್ಪ ಮನೆಗೆ ಬಿಟ್ಟು ಬಂದದ್ದ. ಅಲ್ಲಿಂದ ಮಧ್ಯರಾತ್ರಿಲಿ ಓಡಾಗೇಳೆ ಅಂತ ಅವ್ರ ಅಪ್ಪ ಗಾಡಿಗೆ ಒಯ್ದ್ನಂತೆ ಇವ್ನು ಜೆ ಸಿ ಬಿಗೆ. ಅವ್ರ ಅಪ್ಪನೇ ಎರಡು ಗಂಟೆ ರಾತ್ರಿಲಿ ಫೋನ್ ಮಾಡಿ ಹಿಂಗೆ ಹೋಗ್ಯಾಳ ಬಾರಪ್ಪ ಅಂದಂತೆ. ನಾಲ್ಕು ಗಂಟೆಗೆ ಅವ್ರ ಊರಿಗೆ ಹೋಯೇನೆ, ಅಷ್ಟೊತ್ತಿಗೆ ಹೋಗಿದ್ಲಂತೆ. ಅವನು ಫೋನ್ ಮಾಡಿ ನೀನು ಕೊಲೆ ಮಾಡ್ಯಾರ ಕರ್ಕೊಂಡು ಹೋಯ್ತೀನಿ ಅಂತ ಫೋನಲ್ಲೆಲ್ಲ ರೆಕಾರ್ಡ್ ಮಾಡ್ಕೊಂಡನೆ ನಮ್ಮ ಅಣ್ಣ. ರೆಕಾರ್ಡ್ ಅವನು ಅವನು ಕರ್ಕೊಂಡು ಹೋಗನು. ಅವನು ಇವನಿಗೆ ಗೊತ್ತಾಯ್ತಲ್ಲ, ಆಗ ಅವನಿಗೆ ಫೋನ್ ಮಾಡಿ ಕೇಳನೆ ಹಿಂಗೆ ಮಾಡಿದ್ಯಲ್ಲ ಅಂತ. ನೀನ್ ಕೊಲೆ ಮಾಡಾಗ್ಲಿ ನಾನು ಅವಳು ಕರ್ಕೊಂಡು ಹೋಯ್ತೀನಿ ಅಂತ ಅಂದಾನೆ. ರೆಕಾರ್ಡ್ ಎಲ್ಲ ಅವೇ. ಹಂಗೆ ಕೊಲೆ ಮಾಡಿ ಅಷ್ಟು ಕರ್ಕೊಂಡು ಹೋಗ್ಯಾನೆ ಸರ್.
ಪ್ರೇಮಿಯೊಂದಿಗೆ ಪತ್ನಿ ಜೂಟ್, ಪತಿ ಸೂಸೈಡ್. ಯಾವಾಗ ಕಟ್ಕೊಂಡವಳು ಮತ್ತೊಬ್ಬನ ಜೊತೆ ಕಾಲ್ಕಿತ್ಲೋ ರವಿ ಕಂಗಾಲಾಗಿ ಹೋಗಿದ್ದ. ಹೆಂಡತಿ ಸಿಕ್ಕರೆ ಸಾಕು ಅಂತ ಕನವರಿಸ್ತಿದ್ದವ ನನ್ನ ಪತ್ನಿಯನ್ನ ಹುಡುಕೊಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಆದ್ರೆ ಪೊಲೀಸರು ಸರಿಯಾಗಿ ಸ್ಪಂದಿಸಿರ್ಲಿಲ್ವಂತೆ. ಹೀಗಾಗಿ ಎಸ್ಪಿಗೂ ದೂರು ಕೊಟ್ಟು ಅಳಲು ತೋಡ್ಕೊಂಡಿದ್ದ. ಆದ್ರೂ ಪೊಲೀಸರು ಏನೂ ಕ್ರಮ ಕೈಗೊಳ್ತಿಲ್ಲ ಅಂತ ಮನನೊಂದ ರವಿ ಸಾಯೋದಕ್ಕೆ ತೀರ್ಮಾನ ಮಾಡಿದ್ದ. ಹೆಂಡತಿ ಮೋಸಕ್ಕೆ ಮಾಕವಳ್ಳಿ ಬಳಿ ಹೇಮಾವತಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ.
ಮೊನ್ನೆ ನೈಟ್ ಗಾಡಿಗೆ ಹೋಯ್ತೀನಿ ಅಂತ ಬಟ್ಟೆ ತುಂಬ್ಕೆ ಹೋಗ್ಯವನೆ. ಮೈಸೂರಿಗೆ ಹೋಯ್ತೀನಿ ಅಂತ ಮೈಸೂರಿಗೆ ಹೋಗಿಲ್ಲ, ಹೊಳತ ಅವ್ನೆ ಅಂತ ಫೋನ್. ನಾವೆಲ್ಲ ಪಂಚಾಯತಿ ಮಾಡಿ ಅವ್ರ ಅಪ್ಪನ ಮನೆಗೆ ಬಿಟ್ಟು ಬಂದಿದ್ದು. ಅವ್ರ ಅಪ್ಪ ಅವ್ವ ಬುದ್ಧಿ ಹೇಳಿ ಸಂಸಾರ ಸರಿ ಮಾಡ್ತಾರೆ ಬಿಟ್ಟು ಬರೋಗು ಅಂತ. ಅವ್ರ ಅಪ್ಪನ ಮನೆಯಿಂದಾನೇ ಹೋಗ್ಯವಳೆ. ಅವ್ರ ಅಪ್ಪನು ಸೇರಿ ಕಳ್ಸವ್ನೆ, ಅವ್ರ ಅಪ್ಪ ಅವನು ಸೇರಿ ಕಳ್ಸವ್ರೆ.
ಈ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರೋ ಪೊಲೀಸರು ಲಾವಣ್ಯಳಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಒಟ್ಟಾರೆ ಹೆಂಡತಿ ಅಕ್ರಮದ ಹುಚ್ಚಿಗೆ ಅಮಾಯಕ ಗಂಡ ಜೀವ ಬಿಟ್ಟಿದ್ದು ದುರಂತ. Krishna Ibbidu, news eighteen, Hassan.